ವೀಕ್ಷಕರೇ, ಸಾಮಾನ್ಯವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ 400ರಿಂದ 1000 ರೂಪಾಯಿವರೆಗೂ ಟಿಕೆಟ್ ದರ ಇರುತ್ತದೆ. ಅದರಲ್ಲಿಯೂ ಬಡ ಜನರಿಗೆ ಮಾಲ್ಗಳಲ್ಲಿ ಸಿನಿಮಾ ನೋಡುವುದು ಅಂದರೆ ಒಂಥರ ಖುಷಿ. ಸಾಮಾನ್ಯ ಚಿತ್ರಮಂದಿರಗಳಲ್ಲಿ ನೋಡಿ ಅನುಭವ ಇರುವ ಜನರಿಗೆ ಮಲ್ಟಿಪ್ಲೆಕ್ಸ್ ಅಂದರೆ ಒಂಥರ ವಿಶೇಷ ಅನುಭವ ನೀಡುತ್ತದೆ. ಆದರೆ ಮಲ್ಟಿಪ್ಲೆಕ್ಸ್ ಮಂದಿರದ ಒಂದು ಟಿಕೆಟ್ ಬೆಲೆಯಲ್ಲಿ ಇಡೀ ಫ್ಯಾಮಿಲಿ ಸಾಮಾನ್ಯ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಬಹುದು ಅನ್ನುವ ಮಟ್ಟಕ್ಕೆ ಕೆಲವೊಮ್ಮೆ ದರಗಳು ನಿಗದಿಯಾಗಿರುತ್ತದೆ. ಆದರೆ ಇನ್ನು ಮುಂದೆ ಅಂತಹ ದರ ವ್ಯತ್ಯಾಸಗಳು ಇರುವುದಿಲ್ಲ. ಸಾಮಾನ್ಯ ಮಂದಿರದಲ್ಲಿ ನೋಡುವ ಅದೇ ದುಡ್ಡಿನಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ನೋಡಬಹುದಾಗಿದೆ. ವೀಕ್ಷಕರೇ, Asapa Times ಗೆ ಸ್ವಾಗತ. ಕರ್ನಾಟಕ ಸಿನಿ ಪ್ರಿಯರಿಗೆ ರಾಜ್ಯ ಸರ್ಕಾರ ದಸರಾದ ಬಂಪರ್ ಉಡುಗೊರೆಯನ್ನು ನೀಡುತ್ತಿದೆ. ಇನ್ನು ಮುಂದೆ ಸಾಮಾನ್ಯ ವರ್ಗದವರು ಮಲ್ಟಿಪ್ಲೆಕ್ಸ್ ಥಿಯೇಟರ್ನಲ್ಲಿ ಸಿನಿಮಾ ನೋಡುವ ಕನಸನ್ನು ಕೇವಲ 200 ರೂಪಾಯಿಯಲ್ಲಿ ನನಸು ಮಾಡಿಕೊಳ್ಳಬಹುದು. ಹೇಗಪ್ಪ ಅಂತ ಯೋಚನೆ ಮಾಡಬೇಡಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವುದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಕರ್ನಾಟಕ ಸಿನಿಮಾ ಉದ್ಯಮವು ರಾಜ್ಯದ ಸಾಂಸ್ಕೃತಿಕ ಮತ್ತು ಆರ್ಥಿಕ ಜೀವನದ ಬಹುಮುಖ್ಯ ಭಾಗವಾಗಿದೆ. ಅದರಲ್ಲಿಯೂ ಬೆಂಗಳೂರು ಜನಸಂಖ್ಯೆಯ ಹಬ್ಬಾಗಿದೆ. ಜೊತೆಗೆ ಸಿನಿಮಾ ನಟ ನಟಿಯರ ಹಣೆಬರಹ ನಿರ್ಧಾರವಾಗುವ ನಗರ ಎಂದರೂ ತಪ್ಪಾಗಲಾರದು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಥಿಯೇಟರಿಂದ ಹಿಡಿದು ಮಲ್ಟಿಪ್ಲೆಕ್ಸ್ವರೆಗೂ ಸಿನಿಮಾ ಟಿಕೆಟ್ ದರ 300ರಿಂದ 1000 ರೂಪಾಯಿವರೆಗೂ ತಲುಪಿದೆ. ಇದರಿಂದ ಜನಸಾಮಾನ್ಯರಿಗೆ ಥಿಯೇಟರ್ ಹತ್ತುವುದು ಕಷ್ಟವಾಗಿತ್ತು. ಆದರೆ ರಾಜ್ಯ ಸರ್ಕಾರದ ಹೊಸ ನಿಯಮವು ಈ ತೊಂದರೆಯನ್ನು ದೂರ ಮಾಡುತ್ತದೆ. ಬನ್ನಿ, ಏನದು ಹೊಸ ನಿಯಮ, ಯಾವಾಗಿಂದ ಜಾರಿಗೆ ಬರಲಿದೆ ಎಂದು ನೋಡಿಕೊಂಡು ಬರುವ. ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾರ್ಚ್ 7, 2025ರಲ್ಲಿ ಪ್ರಸ್ತುತಪಡಿಸಿದ 2025-26ರ ಬಜೆಟ್ನಲ್ಲಿ ಈ ನಿರ್ಧಾರವನ್ನು ಘೋಷಿಸಿದರು. ರಾಜ್ಯದ ಎಲ್ಲ ಚಿತ್ರಮಂದಿರಗಳು, ಮಲ್ಟಿಪ್ಲೆಕ್ಸ್ ಸೇರಿದಂತೆ ಟಿಕೆಟ್ ಬೆಲೆ 200 ರೂಪಾಯಿಗೆ ಮಿತಿಗೊಳಿಸುತ್ತೇವೆ ಎಂದು ಹೇಳಿದ್ದಾರೆ. ಇದು ಕರ್ನಾಟಕದಲ್ಲಿ ತೆರೆ ಕಾಣಲಿರುವ ಎಲ್ಲ ಭಾಷೆಯ ಸಿನಿಮಾಗಳಿಗೂ ಅನ್ವಯವಾಗುತ್ತದೆ. ಬಜೆಟ್ನಲ್ಲಿ ಇದರ ಜೊತೆಗೆ ಕನ್ನಡ ಸಿನಿಮಾ ಪ್ರೋತ್ಸಾಹಕ್ಕಾಗಿ ರಾಜ್ಯ OTT platform ರಚನೆ ಮತ್ತು ಮೈಸೂರಿನಲ್ಲಿ 500 ಕೋಟಿ ವೆಚ್ಚದ ಫಿಲ್ಮ್ ಸಿಟಿ ಮತ್ತು ಸಿನಿಮಾ ಉದ್ಯಮಕ್ಕೆ ಇಂಡಸ್ಟ್ರಿ ಸ್ಟೇಟಸ್ ನೀಡುವುದಾಗಿ ಘೋಷಿಸಲಾಯಿತು. ರಾಜ್ಯ ಸರ್ಕಾರದ ಈ ಹೊಸ ನಿಯಮಗಳನ್ನು ರಾಜ್ಯದ ಜನತೆ ಸ್ವಾಗತಿಸಿದ್ದಾರೆ. ಆದರೂ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಒಕ್ಕೂಟ ಸಂಘ ವಿರೋಧ ವ್ಯಕ್ತಪಡಿಸಿದೆ ಎಂದು ತಿಳಿದು ಬಂದಿದೆ. ವೀಕ್ಷಕರೇ, ಸಾಮಾನ್ಯವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ 400ರಿಂದ 1000 ರೂಪಾಯಿವರೆಗೂ ಟಿಕೆಟ್ ದರ ಇರುತ್ತದೆ. ಅದರಲ್ಲಿಯೂ ಬಡ ಜನರಿಗೆ ಮಾಲ್ಗಳಲ್ಲಿ ಸಿನಿಮಾ ನೋಡುವುದು ಅಂದರೆ ಒಂಥರ ಖುಷಿ. ಸಾಮಾನ್ಯ ಚಿತ್ರಮಂದಿರಗಳಲ್ಲಿ ನೋಡಿ ಅನುಭವ ಇರುವ ಜನರಿಗೆ ಮಲ್ಟಿಪ್ಲೆಕ್ಸ್ ಅಂದರೆ ಒಂಥರ ವಿಶೇಷ ಅನುಭವ ನೀಡುತ್ತದೆ. ಆದರೆ ಮಲ್ಟಿಪ್ಲೆಕ್ಸ್ ಮಂದಿರದ ಒಂದು ಟಿಕೆಟ್ ಬೆಲೆಯಲ್ಲಿ ಇಡೀ ಫ್ಯಾಮಿಲಿ ಸಾಮಾನ್ಯ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಬಹುದು ಅನ್ನುವ ಮಟ್ಟಕ್ಕೆ ಕೆಲವೊಮ್ಮೆ ದರಗಳು ನಿಗದಿಯಾಗಿರುತ್ತದೆ. ಆದರೆ ಇನ್ನು ಮುಂದೆ ಅಂತಹ ದರ ವ್ಯತ್ಯಾಸಗಳು ಇರುವುದಿಲ್ಲ. ಸಾಮಾನ್ಯ ಮಂದಿರದಲ್ಲಿ ನೋಡುವ ಅದೇ ದುಡ್ಡಿನಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ನೋಡಬಹುದಾಗಿದೆ. ವೀಕ್ಷಕರೇ, ಕರ್ನಾಟಕದಲ್ಲಿ ಸಿನಿಮಾ ಟಿಕೆಟ್ ಬೆಲೆ ನಿಯಂತ್ರಣವು ಇದೇನು ಹೊಸತಲ್ಲ. 1964ರ ಕರ್ನಾಟಕ ಸಿನಿಮಾ ಆ್ಯಕ್ಟ್ ಅಡಿಯಲ್ಲಿ ರಾಜ್ಯ ಸರ್ಕಾರ ಚಿತ್ರಮಂದಿರಗಳ ನಿಯಂತ್ರಣವನ್ನು ಮಾಡುತ್ತದೆ. 2014ರ ರೂಲ್ಸ್ನಲ್ಲಿ ಬೆಲೆ ಮಿತಿಯನ್ನು ನಿರ್ದಿಷ್ಟಪಡಿಸಲಾಗಿತ್ತು. 2000 ದಶಕದ ನಂತರ ಮಲ್ಟಿಪ್ಲೆಕ್ಸ್ ಬೂಮ್ನೊಂದಿಗೆ ಬೆಲೆಗಳು ಏರಿಕೆಯಾದವು. 2017ರಲ್ಲಿ ಸಿದ್ದರಾಮಯ್ಯ ಸರ್ಕಾರ 200 ರೂಪಾಯಿ ಕ್ಯಾಪ್ ಅನ್ನು ಘೋಷಿಸಿತ್ತು. ಆದರೆ ಮಲ್ಟಿಪ್ಲೆಕ್ಸ್ ಒಡೆಯರು ಅಂದರೆ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಕರ್ನಾಟಕ ಹೈಕೋರ್ಟಿಗೆ ಚಾಲೆಂಜ್ ಮಾಡಿತ್ತು. ಅವರ ವಾದದ ಪ್ರಕಾರ ಆ್ಯಕ್ಟ್ನಲ್ಲಿ ಬೆಲೆ ನಿಗದಿ ಮಾಡುವ ಅಧಿಕಾರ ಇಲ್ಲ ಎಂದಾಗಿತ್ತು. ಕೋರ್ಟ್ ಈ ನಿಯಮಗಳಿಗೆ ಸ್ಟೇ ನೀಡಿ ವೀಕೆಂಡ್ಗಳಿಗೆ ಇದ್ದ ಮಿತಿಯನ್ನು ತೆಗೆದುಹಾಕಿತ್ತು. ಇದರಿಂದ ಕ್ಯಾಪ್ ರದ್ದಾಗಿತ್ತು. 2025ರಲ್ಲಿ ಬಜೆಟ್ ಘೋಷಣೆಯೊಂದಿಗೆ ಸರ್ಕಾರ ಮರುಪ್ರಯತ್ನವನ್ನು ಮಾಡಿತು. ಜುಲೈ 15ರಂದು ಡ್ರಾಫ್ಟಿಗೆ ಸಿನಿಮಾ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಎಕ್ಸಿಬಿಟರ್ಸ್ ಅಸೋಸಿಯೇಷನ್ ಬೆಂಬಲವನ್ನು ನೀಡಿತು. ಏಕೆಂದರೆ ಇದು ಕನ್ನಡ ಸಿನಿಮಾ ಫುಟ್ಫಾಲ್ ಹೆಚ್ಚಿಸುತ್ತದೆ. ಆದರೆ ಮಲ್ಟಿಪ್ಲೆಕ್ಸ್ ಒಡೆಯರು ಇದನ್ನು ವಿರೋಧಿಸಿದ್ದಾರೆ. ಡ್ರಾಫ್ಟಿಗೆ 15 ದಿನಗಳ ಒಪಿನಿಯನ್ ಪೀರಿಯಡ್ ನಂತರ ಸೆಪ್ಟೆಂಬರ್ 12ರಂದು ಫೈನಲ್ ರೂಲ್ಸ್ ಜಾರಿಗೆ ಬಂದವು. ವೀಕ್ಷಕರೇ, ಈ ಕ್ಯಾಪ್ ರೂಲ್ಸ್ ಏನಿದೆ ದಕ್ಷಿಣ ರಾಜ್ಯಗಳಲ್ಲಿ ಜಾರಿಯಲ್ಲಿದ್ದು, ತಮಿಳುನಾಡಿನಲ್ಲಿ ಒಂದು ಟಿಕೆಟ್ ಬೆಲೆ 150 ರೂಪಾಯಿ ಮತ್ತು ತೆಲಂಗಾಣ, ಆಂಧ್ರ ರಾಜ್ಯಗಳಲ್ಲಿ 200 ರೂಪಾಯಿ ಬೆಲೆ ನಿಗದಿಪಡಿಸಲಾಗಿದೆ. ರಾಜ್ಯದಲ್ಲಿ ಮಲ್ಟಿಪ್ಲೆಕ್ಸ್ ಹಾವಳಿಯಿಂದಾಗಿ ಕಳೆದ 3 ವರ್ಷಗಳಿಂದ 100ಕ್ಕೂ ಹೆಚ್ಚು ಸಿಂಗಲ್ ಸ್ಕ್ರೀನ್ಗಳು ಮುಚ್ಚಿಹೋಗಿವೆ. ಈ ಕ್ಯಾಪ್ ನಿಯಮವು ಸಿನಿಮಾ ಉದ್ಯಮವನ್ನು ಉಳಿಸುತ್ತದೆ ಎಂದು ತಜ್ಞರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಟಿಕೆಟ್ ಬೆಲೆ ಏರಿಕೆಯಿಂದಾಗಿ ಮಧ್ಯಮ ವರ್ಗದ ಜನರು ಥಿಯೇಟರ್ ಬಿಟ್ಟು OTT ಮತ್ತು ಪ್ರೈಮ್ಗಳತ್ತ ಮುಖ ಮಾಡುತ್ತಿರುವುದರಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ದೊಡ್ಡ ನಷ್ಟ ಉಂಟಾಗುತ್ತಿದೆ. ಮಾತ್ರವಲ್ಲ, ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಕನ್ನಡದ ಸಣ್ಣ ಪುಟ್ಟ ಚಿತ್ರಗಳಿಗೆ ಅವಕಾಶವನ್ನು ಕೊಡದಿರುವುದರಿಂದ ಹೊಸ ಮುಖಗಳಿಗೆ ತುಂಬಾನೇ ಕಷ್ಟವಾಗುತ್ತಿತ್ತು. ಆದರೆ ಈ ಕ್ಯಾಪ್ ನಿಯಮವು ಮತ್ತೆ ಬಡ ಮತ್ತು ಮಧ್ಯಮ ವರ್ಗವನ್ನು ಥಿಯೇಟರ್ ಕಡೆ ಮುಖ ಮಾಡುವಂತೆ ಮಾಡಿ ಹೊಸ ಪ್ರತಿಭೆಗಳಿಗೆ ಬೂಸ್ಟ್ ಕೊಡುತ್ತದೆ. ಮಾತ್ರವಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತದೆ. ತಮಿಳುನಾಡು, ಆಂಧ್ರ ಸೇರಿದಂತೆ ಈ ಕ್ಯಾಪ್ ಕಟ್ಟಿನಿಂದಾಗಿ ಸಣ್ಣ ಬಜೆಟ್ ನಿರ್ಮಾಣದ ಒಳ್ಳೆಯ ಕತೆಗಳಿರುವ ಚಿತ್ರಗಳು ಕೋಟಿ ಕೋಟಿ ಬಾಚುತ್ತಿರುವುದು ನಮಗೆಲ್ಲ ಗೊತ್ತಿರುವ ವಿಷಯ. ಕರ್ನಾಟಕದಲ್ಲಿ ಆ ರೀತಿ ಆದರೆ ಒಳ್ಳೆಯ ಪ್ರತಿಭೆಗಳಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಂತಾಗುತ್ತದೆ. ಮಾತ್ರವಲ್ಲ, ಬಿಡುಗಡೆಗೆ ಸಜ್ಜಾಗುತ್ತಿರುವ ಕಾಂತಾರ ಸೇರಿದಂತೆ ಹಲವು ಬಹುನಿರೀಕ್ಷಿತ ಚಿತ್ರಗಳು ಒಳ್ಳೆಯ ಲಾಭವನ್ನು ಪಡೆಯಬಹುದಾಗಿದೆ. ಆದರೆ ಮಲ್ಟಿಪ್ಲೆಕ್ಸ್ ಸಂಘ ಮತ್ತೆ ಕೋರ್ಟ್ ಮೆಟ್ಟಿಲೇರಿ ಸ್ಟೇ ತಂದರೆ ಇನ್ನೊಂದು ಸುತ್ತಿನ ಕಾನೂನಿನ ಹಗ್ಗ ಜಗ್ಗಾಟ ನಡೆಯುತ್ತದೆ. ಏನೇ ಆಗಲಿ, ಜನಸಾಮಾನ್ಯರನ್ನು ಮತ್ತೆ ಥಿಯೇಟರ್ಗೆ ಕರೆತರುವ ಕೆಲಸಗಳಾಗಲಿ, ಒಳ್ಳೆಯ ಅಭಿರುಚಿ ಸಿನಿಮಾಗಳು ಕನ್ನಡದಲ್ಲಿ ಹೆಚ್ಚಾಗಲಿ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮವರಿಗೆ ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.